ಇದು ಕಲಿಯುಗ. ಕೊಲೆ, ಸುಲಿಗೆ, ಅತ್ಯಾಚಾರ, ಅಕ್ರಮ ಸಂಬಂಧ, ಹೀಗೆ ಹೇಳ್ತಾ ಹೋದ್ರೆ ಸಮಾಜದಲ್ಲಿ ಪಾಪದ ಕೆಲಸಗಳು ಮಿತಿ ಮೀರಿವೆ. ಅದರಲ್ಲೂ ಇತ್ತೀಚೆಗೆ ಈ ಅಕ್ರಮ ಸಂಬಂಧ ವಿಚಾರದಲ್ಲಂತೂ ದಿನಕ್ಕೊಂದು ಭಯಾನಕ ಘಟನೆಗಳು ನಡೀತಾ ಇದೆ. ಒಬ್ಬೊಬ್ಬರ ಕೊಲೆಗಳು ವಿಚಿತ್ರ, ಭೀಕರವಾಗಿದೆ. ಅಕ್ರಮ ಸಂಬಂಧ ಅನ್ನೋ ಜಾಲಕ್ಕೆ ಬಿದ್ದವರು ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ತಿದ್ದಾರೆ. ಈಗ ರಾಮನಗರದಲ್ಲಿ ನಡೆದ ಕೊಲೆಯೂ ಕೂಡ ಇದೇ ರೀತಿ ಇದೆ. ಪ್ರಿಯಕರನ ಜೊತೆ ಸೇರಿ ಗಂಡನನ್ನ ಕೊಂದು ನಾಟಕ ಮಾಡ್ತಾ ಇದ್ದವಳು ಈಗ ಸಿನಿಮೀಯ ರೀತಿಯಲ್ಲಿ ಸಿಕ್ಕಿಬಿದ್ದಿದ್ದಾಳೆ. ಹಣೆ ತುಂಬ ಕುಂಕುಮ, ಮೈ ತುಂಬ ಸೀರೆ, ಕೈಯಲ್ಲಿ ಹಸಿರು ಬಳೆ. ಇವಳನ್ನ ನೋಡ್ತಿದ್ರೆ ಎಂಥವರು ಅಮಾಯಕಳು ಅನ್ಬೇಕು. ಆದ್ರೆ ಇವಳ ಅಸಲಿ ಅವತಾರ ಕೇಳಿದ್ರೆ ಎಂಥವರು ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಇವಳು ಅಂತಿಂತ ಆಂಟಿಯಲ್ಲ, ಗಂಡನಿಗೆ ಗೋರಿ ಕಟ್ಟಿದ ಚಂದ್ರಕಲಾ. ಇವಳು ಚಂದ್ರಕಲಾ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮಾಕಳಿ ನಿವಾಸಿ. ಈಕೆಯ ಗಂಡನ ಹೆಸರು ಲೋಕೇಶ್. ಒಳ್ಳೆ ಕಾಸಿರೋನು. ಬೆಂಗಳೂರಿನಲ್ಲಿ 2-3 ಸೈಟ್ನ ಜೊತೆಗೆ 3 ಕೋಳಿ ಅಂಗಡಿಯನ್ನು ಇಟ್ಕೊಂಡಿದ್ದ. ಜೊತೆಗೆ ಜೆಡಿಎಸ್ ಮುಖಂಡನಾಗಿದ್ದ. ಪತ್ನಿಯನ್ನ ಗ್ರಾಮ ಪಂಚಾಯಿತಿ ಚುನಾವಣೆಗೂ ನಿಲ್ಲಿಸಿ ಗೆಲ್ಲಿಸಿಕೊಂಡು ಬಂದಿದ್ದ. ಮದುವೆಯಾಗಿ 14 ವರ್ಷ ತುಂಬಿದ್ದ ದಂಪತಿಗೆ ಎದೆ ಎತ್ತರಕ್ಕೆ ಬೆಳೆದ ಇಬ್ಬರು ಮುದ್ದಾದ ಮಕ್ಕಳಿದ್ರು. ಒಳ್ಳೆ ಆಸ್ತಿ ಇರೋದ್ರಿಂದ ಬೆಂಗಳೂರಿನ ಗೊಲ್ಲರಹಟ್ಟಿಯಲ್ಲೇ ಮನೆ ಮಾಡ್ಕೊಂಡಿದ್ರು. ರಾಜಕೀಯದ ಜೊತೆ ಜೊತೆಗೆ 3 ಕೋಳಿ ಅಂಗಡಿ ಇಟ್ಕೊಂಡು ಜೀವನದಲ್ಲಿ ಸುಖವಾಗಿದ್ದ. ಚಂದ್ರಕಲಾ ಯಾವಾಗ ಮನೆ ಹೊರಗೆ ಸುತ್ತಾಡೋಕೆ ಶುರು ಮಾಡಿದ್ಲೋ ಈಕೆಯ ನವರಂಗಿ ಆಟ ಶುರುವಾಗಿತ್ತು. ಗಂಡ ಇದ್ರು ಇವಳಿಗೆ ಪರಸಂಗದ ಹುಚ್ಚು ಹಿಡಿದಿತ್ತು. ಆಗ್ಲೇ ಪರಿಚಯ ಆದವ ಬೆಂಗಳೂರಿನ ಅಂಚೆ ಇಲಾಖೆಯ ನೌಕರ ಯೋಗೇಶ್. ಇವರಿಬ್ರು ಲವಿ ಡವಿ ಜೋರಾಗಿ ನಡೀತಾ ಇತ್ತು. ಇದರ ಮಧ್ಯೆ ಬೆಂಗಳೂರಿನಲ್ಲಿದ್ದ ಸೈಟ್ ಒಂದನ್ನ ಮಾರೋದಕ್ಕೆ ಈಕೆ ಪತಿ ಲೋಕೇಶ್ ಪ್ಲಾನ್ ಮಾಡಿದ್ದಂತೆ. ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಚಂದ್ರಕಲಾ ಜಗಳಕ್ಕೆ ನಿಂತಿದ್ಲು. ಸೈಟ್ ಮಾರೋದು ಬೇಡ ಅಂತ ಗಲಾಟೆ ಕೂಡ ಮಾಡಿದ್ಲು. ಯಾವಾಗ ಪತಿ ಪತ್ನಿ ಮಧ್ಯೆ ಮುನಿಸು ಶುರುವಾಯ್ತೋ ಚಂದ್ರಕಲಾ ರೊಚ್ಚಿಗೆದ್ಲು. ಹೇಗೋ ಪ್ರಿಯತಮ ಸಿಕ್ಕಿದ್ದಾನೆ, ಇನ್ಯಾಕೆ ತಾಳಿ ಕಟ್ಟಿದವನು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾಳೆ. ಗಂಡನನ್ನ ಕೊಲ್ಬೇಕು ಅಂತ ಚಂದ್ರಕಲಾ ಪ್ಲಾನ್ ರೆಡಿ ಮಾಡಿದ್ಲು. ತನ್ನ ಪ್ರಿಯಕರ ಯೋಗೇಶ್ಗೆ 2 ಲಕ್ಷ ರೂಪಾಯಿ ಕೊಟ್ಟು ಆದಷ್ಟು ಬೇಗ ಕೆಲಸ ಮುಗಿಸು ಎಂದಿದ್ಲು. ಹೀಗಾಗಿ ಸುಪಾರಿ ಟೀಮ್ ರೆಡಿ ಮಾಡಿದ್ದ ಯೋಗೇಶ್ ಕಾಸು ಕೊಟ್ಟು ಮುಹೂರ್ತ ರೆಡಿ ಮಾಡಿದ್ದ. ಆದ್ರೆ ಕಾಸು ಇಸ್ಕೊಂಡವರು ಕೊನೆ ಗಳಿಗೆಯಲ್ಲಿ ಕೈ ಎತ್ತಿದ್ರು. ಹೀಗಾಗಿ ಲೋಕೇಶ್ ಅದೃಷ್ಟವಶಾತ್ ಪಾರಾಗಿದ್ದ. ಆದ್ರೆ ಚಂದ್ರಕಲಾ ಮಾತ್ರ ಕಾಮದ ಹುಚ್ಚಿನಿಂದ ಹೊರಗೆ ಬಂದಿರಲಿಲ್ಲ. ನಾವಿಬ್ರು ಖುಷಿಯಾಗಿರ್ಬೇಕು ಅಂದ್ರೆ ಗಂಡನಿಗೆ ಗೋರಿ ಕಟ್ಲೇಬೇಕು ಅಂತ ಶಪಥ ಮಾಡಿದ್ಲು. ಹೀಗಾಗಿ ಮತ್ತೊಮ್ಮೆ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದಾಳೆ. ಪ್ರಿಯಕರ ಯೋಗೇಶ್ಗೆ 3.5 ಲಕ್ಷ ಕೊಟ್ಟವಳು ಈ ಬಾರಿ ಮಿಸ್ಸೇ ಆಗ್ಬಾರ್ದು ಅಂದಿದ್ಲು. ಹೀಗಾಗಿ ಮದ್ದೂರಿನ 4 ಹುಡುಗರನ್ನ ರೆಡಿ ಮಾಡಿದ್ದ ಯೋಗೀಶ ಜೂನ್ 23ರ ಸಂಜೆ ಬೆಂಗಳೂರಿನಿಂದ ಮಾಕಳಿ ಗ್ರಾಮಕ್ಕೆ ಬರ್ತಾ ಇದ್ದ ಲೋಕೇಶ್ನನ್ನ ಅಡ್ಡ ಹಾಕಿದ್ರು. ನಂತರ ನಿರ್ಜನ ಪ್ರದೇಶಕ್ಕೆ ಹೋಗಿ ಬಲವಂತವಾಗಿ ವಿಷ ಕುಡಿಸಿ ಕೊಂದು ಹಾಕಿದ್ರು. ಲೋಕೇಶ ಕಣ್ಮರೆಯಾಗ್ತಾ ಇದ್ದಂತೆ ಚಂದ್ರಕಲಾ ನಾಟಕವನ್ನ ಶುರು ಮಾಡ್ಕೊಂಡಿದ್ಲು. ನನ್ನ ಗಂಡ ಕಾಣಿಸ್ತಾ ಇಲ್ಲ, ನಾನೇಗೆ ಬದುಕಿರ್ಲಿ, ಅವರನ್ನ ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ ಅಂತ ಸಂಬಂಧಿಕರ ಮುಂದೆ ಕಣ್ಣೀರಿಟ್ಟಿದ್ಲು. 2 ದಿನದ ನಂತರ ಲೋಕೇಶ್ನ ಮೃತದೇಹ ಸಿಗ್ತಾ ಇದ್ದಂತೆ ಇದೊಂದು ಕೊಲೆ ಅನ್ನೋದು ಹಲವರಿಗೆ ಗೊತ್ತಾಗಿ ಹೋಗಿತ್ತು.
ಲೋಕೇಶ್ ಹೆಣ ಬಿದ್ದ ಜಾಗದಲ್ಲೇ ವಿಷದ ಬಾಟಲ್ಗಳ ಮುಚ್ಚಳ ಇರಲಿಲ್ಲ. ಜೊತೆಗೆ ಒಂದು ಚಪ್ಪಲಿಯು ಮಿಸ್ ಆಗಿತ್ತು. ಹೀಗಾಗಿ ಇದು ಆತ್ಮಹತ್ಯೆಯಲ್ಲ, ಕೊಲೆ ಅನ್ನೋದು ಅಲ್ಲೇ ಗೊತ್ತಾಗಿತ್ತು.
ಅಂತಂದ್ರೆ ಇವನು ವಿಷ ಕುಡ್ದಿರಲ್ಲ ಅಂತ ಗ್ಯಾರಂಟಿ ಗೊತ್ತಿತ್ತು. ಬಟ್ ಈ ತರ ನಂಬಿಕೆ ಕೆಲಸನ ಸಾಯೋ ಗಂಟ ಬದುಕ್ತೀನಿ ಅಂತ ಬಂದವರೇ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ನಾವು.
ಅವತ್ತು ನೀವು ಬಂದು ನೋಡಿದಾಗ ಹೆಂಗಿತ್ತು ಸರ್?
ಮರ್ಡರ್ ಅಂತಿತ್ತು.
ಅಲ್ಲಲ್ಲ, ಅಂದ್ರೆ ಬಾಡಿ ಎಲ್ಲ ಯಾವ ತರ ಬಿದ್ದಿದೆ, ಹೆಂಗಿತ್ತು ಸರ್?
ಬಾಡಿ ಪಕ್ಕಾ ಓಪನ್ ಆಗಿತ್ತು, ಬಾಟ್ಲು ಓಪನ್ ಆಗಿತ್ತು, ಬಾಟ್ಲು ಕ್ಯಾಪ್ ಇರ್ಲಿಲ್ಲ. ಪರ್ಪಸ್ಲಿ ಅವ್ರ ಮೈ ಮೇಲೆ ಊದಿ ಆ ತರ ಸಿಚುವೇಶನ್ ಸೃಷ್ಟಿಸಕ್ ಮಾಡವ್ರೆ.
ಯಾವ ತರ?
ಇದು ಅವರೇ ವಿಷ ಕುಡ್ದಿ ಸತ್ತವನೇ ಅನ್ನೋ ಲೆಕ್ಕಾಚಾರಕ್ಕೆ. ಅದಲ್ಲ ಅಂತ ಊರ್ ಜನಕ್ಕೆಲ್ಲ ಗೊತ್ತಿತ್ತು ಅವತ್ತುವೆ.
ಯಾಕಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ನಮ್ಗ್ ಪಕ್ಕ ಗೊತ್ತಿತ್ತು ಅವ್ನು ವಿಷ ಕುಡಿಯುವಂತ ಮನ್ಸ ಅಲ್ಲ. ಅವನು ಎಂತ ಸ್ನೇಹಜೀವಿ ಅಂದ್ರೆ ತುಂಬಾ ಮಾತಲ್ಲೇ ಇದ್ ಮಾಡುವ, ಯಾರು ನಿಷ್ಠುರ ಕಟ್ಕೊಂಡಿರಲ್ಲ ಊರಿನಲ್ಲಿ. ತುಂಬಾ ಒಳ್ಳೆ ಆಕ್ಟಿವ್ ಆಗಿದ್ದ. ಕೆಲವ್ರು ಕಷ್ಟ ಸುಖ ಅಂದ್ರೆ ಪಟ್ಟಂತ ಅವನೇ ಮುಂದೆ 14 ವಯಸ್ಸು ಒಂದು ಕೆಲಸ ಮಾಡಿಕೊಡುವ ಅಂತವನು ವಿಷ ಕುಡಿತಾನೆ ಅನ್ನೋ ಪ್ರಾಬ್ಲಮ್ ಏನು ಕ್ರಿಯೇಟ್ ಆಗಿರ್ಲಿಲ್ಲ.
ಅಂದ್ರೆ ಕೆಲವರೆಲ್ಲ ಆ ಪೊಸಿಷನ್ ಅದೆಲ್ಲ ನೋಡಿದಾಗ ಏ ಈತ ಸಾಲ ಮಾಡ್ಕೊಂಡೆ ಇದಾಗ್ಬಿಟ್ಟ.
ಇಲ್ಲ, ಯಾರು 100% ಊರಲ್ಲಿ ಯಾರನ್ನಾರ ಕೇಳಿ ಯಾರು ಸಾಲದ ಬಗ್ಗೆ ಏನು ಅಂತ ಬಯಸೋದು ಇಲ್ಲ. ತೊಂದ್ರೆ ಅವ್ನು ಏನ್ ದುಡ್ಡು ಕಾಸು ತೊಂದರೆ ಇರಲಿಲ್ಲ. ಅವ್ನು ಸಾಕಷ್ಟು ದೇವ್ರು ಕರೆಕ್ಟ್ ಆಗಿ ಮಡಗಿದ್ದ. ಇಷ್ಟು ಇದು ಅನುಮಾನ ಈಗಿರೋದು ಮೊದ್ಲಿಂದನೂ ಇತ್ತು ನಮ್ಗೆ.
ಏನಂತ ಐತೆ ಅನುಮಾನ?
ಇದೇ ಫ್ಯಾಮಿಲಿ ಟಚ್ ಎಲ್ಲ ಇದೆ ಇದು ಮಾಡ್ರು ಅಂತ 100% ಊರೆಲ್ಲ ಇದು ಗೊತ್ತಿತ್ತು, ಫ್ಯಾಮಿಲಿ ಟಚ್ ಅಂತ ಅನ್ಸಿತ್ತು ಅವಾಗ್ಲೇ.
ಅವಾಗ್ಲೇ ಅನ್ಸುತ್ತೆ.
ಎಲ್ಲಾರು ಊರಲ್ಲಿ ಯಾರನ್ನೇ ಕೇಳಿದ್ರು ಇದೇ ಮಾತು ಹೇಳೋದು, ಇದೇ ಇಲ್ಲಿಗೆ ಬರ್ತದೆ ಮೂಲ ಹುಡಿಕೊಂಡು ಕೊನೆಗೆ ಅಂತಾನೆ ಅನ್ಸಿತ್ತು. ಏನ್ ಹೇಳ್ತೀನಿ ಅಂದ್ರೆ ಈ ಜನದಲ್ಲಿ ಮದುವೆನೇ ಆಗ್ಬಾರ್ದು ಅನ್ಸ್ತದೆ.
ಏಕೆ?
ಹೇಗೆ ಈಗ 3-4 ಕೇಸು, ಒಂದು ಅಲ್ಲಿ ರಾಯಚೂರಲ್ಲಿ ಒಂದಾಯ್ತಲ್ಲ, ಅವನು ನದಿಗೆ ತಳ್ಬಿಟ್ಟು ಅವಳು ಹಿಡ್ಕೊಳ್ಳಿ ಬ್ರೋ ಹಿಡ್ಕೊಳ್ಳಿ ಬ್ರೋ ಅಂತ ಹುಡ್ಗ ಅಂತಿದ್ದ. ಒಬ್ ನೋಡ್ರೆ ಮೊನ್ನೆ ಸಹ ಬೇಸ್ಮೆಂಟ್ ಅಲ್ಲಿ ಮರ್ಡರ್ ಮಾಡಿ ಪ್ರಿಯಕರನ್ ಜೊತೆ ಸೇರಿ ಭೂತ ಹಾಕ್ಬಿಟ್ಟಿದ್ರು. ಇನ್ ಯಾವ ನಂಬಿಕೆಯಲ್ಲಿ ಮದುವೆ ಆಗೋದು? ಇಲ್ಲ ಲವ್ ಮಾಡಿದ್ರೆ ಅವ್ರನ್ನೇ ಮದುವೆ ಆಗ್ಬಿಡ್ಲಿ. ಅಪ್ಪ ಅಮ್ಮನ ಒತ್ತಡಕ್ಕೆ ಮಣಿ ಮದುವೆ ಆಗಿ ಬೇರೆಯವ್ರ ಮಕ್ಳು ಪ್ರಾಣ ತೆಗೆಯೋದು, ಅವರು ತಂದೆ ತಾಯಿಗೂ ಒಬ್ಬ ಮಕ್ಳು ಇರ್ತಾರೆ, ಅವ್ರ ತಂದೆ ತಾಯಿ ನೋವು ಯಾರಿಗಾಯ್ತದೆ? ಯಾರು ತಳಿತಾರೆ ಈಗ?
ಅಂತ್ಯಕ್ರಿಯೆ ವೇಳೆಯೂ ತನಗೇನು ಗೊತ್ತಿಲ್ಲ ಅನ್ನೋ ಹಾಗೆ ಡ್ರಾಮಾ ಮಾಡಿದ್ರು. ತನಿಖೆಗಿಳಿದ ಪೊಲೀಸರು ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ನನ್ನ ಮೇಲೆ ಡೌಟ್ ಬಾರದಿರ್ಲಿ ಅಂತ ಚನ್ನಪಟ್ಟಣದಲ್ಲಿ ಪ್ರೆಸ್ ಮೀಟ್ ಮಾಡಿದ್ದ ಆಂಟಿ ಮೈತುಂಬ ಸೀರೆ ಸುತ್ತಕೊಂಡು ಹಸಿ ಹಸಿ ಕತೆ ಹೇಳಿದ್ಲು.
ಗಂಡನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಅದು ಯಾರೇ ಆಗಿರ್ಲಿ ಏನೇ ಆಗ್ಲಿ ನಮ್ಗೆ ಸಾಕ್ಷಿ ಸಮೇತ ಬೇಕು. ಅವ್ರು ಶಿಕ್ಷೆ ಆಗ್ಬೇಕು, ನನ್ ಗಂಡನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು.
ಯಾರೇ ಮಾಡಿದ್ರು ಕೂಡ ಅವ್ರು ನಮ್ ತಮ್ಮಂಡ್ರಿ ಆಗ್ಲಿ ಇಲ್ಲ ಬೇರೆಯವರೇ ಆಗ್ಲಿ, ಅದು ನ್ಯಾಯ ಸಿಕ್ಬೇಕು ನಮ್ಗೆ. ನನ್ ತಮ್ಮಂಗ್ ನ್ಯಾಯ ಸಿಕ್ಬೇಕು. ಅವ್ರು ಯಾರೇ ಯಾರೇ ಆಗ್ಲಿ, ಹೆಂಡ್ತಿನೇ ಆಗಿರ್ಲಿ ಇಲ್ಲ ಬೇರೆ ಯಾರೇ ಆಗಿರ್ಲಿ, ಇನ್ನೊಂದ್ ಕಡೆ ಆಗಿರ್ಲಿ, ಅದು ನ್ಯಾಯ ಸಿಕ್ಬೇಕು ನನ್ ತಮ್ಮಂಗೆ.
ನಿಮ್ ತಮ್ಮ ಬೆಂಗಳೂರಿಗೆ ಹೋಗಿ ಕಷ್ಟಪಟ್ಟು ದುಡ್ಡು ನಿಮ್ನೆಲ್ಲ ಮದುವೆ ಮಾಡಿದ್ರಂತಲ್ಲ?
ಎಲ್ಲ ಮಾಡಿದ್ರು. ನನ್ ತಮ್ದಿರೋ ನಾನುವೇ ಇನ್ನೇನ್ 9 ವರ್ಷ ಆಯ್ತು ನಮ್ ಗಂಡನ್ ತಿನ್ಕೊಂಡು. ನನ್ಗೆ ಮೂಗ್ ಮಗ, ಅವ್ರು ನಾನ್ ಇದ್ದೀನಿ ಅಂತಾನೆ ನನ್ಗೆ ಬೆಂತಟ್ ಹೇಳ್ತಿದ್ರು. ಇವತ್ತಿಲ್ಲ ಅವ್ರು.
ಅವ್ರ ಹೆಂಡ್ತಿನೇ ಮರ್ಯಾದೆ ಅಂತಾರಲ್ಲ, ಏನ್ ಹೇಳ್ತೀರಿ?
ನಮ್ಗೆ ಅವ್ರ ಹೆಂಡ್ತಿನೇ ಮಾಡವ್ರೆ ಅಂತ ನಾವ್ ಈಗೇನು ಹೇಳಕ್ಕಾಗಲ್ಲ. ಅವ್ರು ನಮ್ ಜೊತೆಲೆಲ್ಲ ಚೆನ್ನಾಗಿದ್ರು.
ನಮ್ಗೆ ಅವ್ರು ಮಾಡವ್ರೆ ಅಂತಾನು ನಮ್ಗ್ ಗೊತ್ತಾಯ್ತಾ ಇಲ್ಲ.
ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ.
ಮಾಡಿರ್ಲಿ, ಈಗ ಅವ್ರಾಗಿ ಅವ್ರು ಮಾಡವ್ರೆ ಅಂದ್ರೆ ಅವ್ರಾಗಿರ್ಲಿ, ಯಾರವ್ರು ಮಾಡಾರ ಅವ್ರ ಶಿಕ್ಷೆ ಅನುಭವಿಸ್ಲಿ ಅವ್ರು.
ಅಷ್ಟು ದ್ವೇಷ ಏನು ಅಂತ ಮಾಡ್ಸೋಂಥದ್ದು?
ಅಷ್ಟು ದೇಶ ಅಂತ ನಮ್ಗೇನ್ ಗೊತ್ತಿಲ್ಲ. ಅಷ್ಟು ದೇಶದಲ್ಲಿ ನಮ್ ತಮ್ಮಾರೇನ್ ಇರ್ಲಿಲ್ಲ. ಅದು ಅವ್ರಿಗೆ ಏನ್ ದೇಶ ಇತ್ತ ನಮಗ್ ಗೊತ್ತಿಲ್ಲ. ಅಂದ್ರೆ ಎಲ್ರ ಜೊತೆಲಿ ಚೆನ್ನಾಗಿದ್ರು ಅವ್ರು, ಎಲ್ಲಾರು ನಾದ್ನಿದಿರ್ ಜೊತೆ, ಮೈದಿರ್ ಜೊತೆ, ಅತ್ತೆ ಮಾವನ್ ಜೊತೆ ಎಲ್ರು ಚೆನ್ನಾಗಿದ್ರು.
ಇಷ್ಟು ಚೆನ್ನಾಗಿದ್ದರು ಗಂಡನ್ ಕೊಲೆ ಮಾಡ್ಸೋಂಥದ್ದು ಏನು ಅಂತ?
ಏನು ಅಂತ ಅದ್ ನಮ್ಗೆ ಗೊತ್ತಿಲ್ಲ, ಅದ್ ನಮಗ್ ಗೊತ್ತೇ ಇಲ್ಲ, ಏನಂತ ನಮಗ್ ಗೊತ್ತಿಲ್ಲ. ಇವಾಗ ಈಗ ಮಾಡವ್ರೆ ಅಂತ ಗೊತ್ತಾಗದೆ, ಅದು ಮಾಡಿದಾರೋ ಬಿಟ್ಟಿದಾರೋ ಅದ್ ನಮಗ್ ಗೊತ್ತಿಲ್ಲ. ಇವಾಗ ಅದು ಯಾರೇ ಆಗಿದ್ರು ನ್ಯಾಯ ಸಿಗ್ಬೇಕದು.
ಆದ್ರೆ ಎಷ್ಟು ದಿನ ಅಂತ ಕಳ್ಳಾಟ ಆಡೋದಕ್ಕೆ ಆಗತ್ತೆ? ಪೊಲೀಸರು ಮೂಲೆ ಮೂಲೆ ಜಾಲಾಡ್ತಾ ಇದ್ದಂತೆ ಚಂದ್ರಕಲಾ ಮೇಲೆ ಅನುಮಾನ ಶುರುವಾಗಿತ್ತು. ಗಂಡನ ಕೊಲೆಗೆ ಅಂತಾನೆ ಹೊಸ ಸಿಮ್ ಹಾಗೂ ಮೊಬೈಲ್ ಖರೀದಿ ಮಾಡಿದ್ದ ಚಂದ್ರಕಲಾ ಎಲ್ಲವನ್ನ ಗುಟ್ಟಾಗೆ ಮಾಡಿದ್ಲು. ಪೊಲೀಸರು ಅನೇಕ ದಿನ ಚಂದ್ರಕಲಾ ನಡೆಯನ್ನ ಆಕೆಗೆ ಗೊತ್ತಿಲ್ಲದೆ ನೋಡ್ತಾ ಇದ್ರು. ಫ್ರೀಯಾಗಿ ಓಡಾಡ್ಕೊಂಡು ಇರೋದಕ್ಕೆ ಬಿಟ್ಟು ದೊಡ್ಡ ಬಲಿಯನ್ನ ಬೀಸಿದ್ರು. ಇನ್ನು ನನ್ಗೇನು ಆಗಲ್ಲ, ನಾನು ನನ್ನ ಪ್ರಿಯಕರ ಆರಾಮಾಗಿ ಇರಬಹುದು ಅಂತ ಸುತ್ತಾಡ್ತಿದ್ಲು. ಎಲ್ಲವನ್ನ ಟ್ರ್ಯಾಕ್ ಮಾಡಿದ ನಂತರ ಪೊಲೀಸರು ಆಂಟಿಯನ್ನ ಎತ್ತಾಕೊಂಡು ಹೋಗಿ ತನಿಖೆ ಮಾಡ್ತಾ ಇದ್ದಂತೆ ಅಸಲಿ ಸತ್ಯ ಬಿಚ್ಚಿಟ್ಟಿದ್ದಾಳೆ. ಹೀಗಾಗಿ ಚಂದ್ರಕಲಾ ಜೊತೆಗೆ ನಾಲ್ವರು ಹಂತಕರನ್ನ ಪೊಲೀಸರು ಲಾಕ್ ಮಾಡಿದ್ದಾರೆ.
ಅವರ ಸಂಬಂಧಿಕರುಗಳು ಮತ್ತೆ ಕೆಲವರು ಅಲ್ಲಿ ವಿಲೇಜರ್ಸ್ಗಳನ್ನೆಲ್ಲ ನಾವು ಮಾತಾಡಿಸಿದಾಗ ಹಲವಾರು ಜನಗಳ ಬಗ್ಗೆ ನಮಗೆ ಗುಮಾನ ಇರುತ್ತೆ. ಸೊ ಪ್ರತಿಯೊಬ್ಬರನ್ನು ನಾವು ಕ್ಲೋಸ್ ಆಗಿ ಸುಮಾರು 2 ವಾರಗಳ ಕಾಲ ವಾಚ್ ಮಾಡಿರ್ತೀವಿ. ನಂತರದಲ್ಲಿ ನಮಗೆ ಬ್ರೇಕ್ ಥ್ರೂ ಸಿಕ್ತಂತ ನಂತರದಲ್ಲಿ ನಾವು ಅವರನ್ನು ಅರೆಸ್ಟ್.
ಪರಸಂಗದ ಹುಚ್ಚಿಗೆ ಬಿದ್ದವಳು ಗಂಡನಿಗೆ ಗೋರಿ ಕಟ್ಟಿ ಅಂಧರಾಗಿದ್ದಾಳೆ. ಮದುವೆಯಾಗಿ 14 ವರ್ಷ ಆದ್ಮೇಲೆ ಮಕ್ಕಳು ದೊಡ್ಡವರು ಆದ್ಮೇಲೂ ಇಂಥ ಹಾದಿ ಹಿಡಿತಾರೆ ಅನ್ನೋದು ಆಶ್ಚರ್ಯ.